ಎಲ್ಲರಿಗೂ ನಮಸ್ಕಾರ. ನಾನು ಪ್ರೊಫೆಷ್ನಲಿ ವ್ಲಾಗರ್ ಅಲ್ಲ. ಈ ಬಾರಿ ಪ್ರಯಾಗ್ರಾಜ್ ಟ್ರಿಪ್ಪಿಗೆ ಹೋಗಿ ಬಂದಾಗ ವಿಶೇಷವಾಗಿ ಮೌನಿ ಅಮಾವಾಸ್ಯೆ ದಿನ ನಾನು ಹೋಗಿ ಬಂದಮೇಲೆ ನನಗನ್ನಿಸಿದ್ದು ಒಂದು ಒಂದು ಸಂದೇಶದ ವಿಡಿಯೋನ ಜನರಿಗೋಸ್ಕರ ಹಾಕೋಣ ಅಂತ. ಪ್ರಯಾಗ್ರಾಜ್ನಿಂದ ಒಂದು ಬೇಲಿ ಚೌಕ್ ಅಂತ ಒಂದಿದೆ, ಸರ್ಕಲ್ ಅಂತ, ಅಲ್ಲಿ ನಿಲ್ಲಿಸ್ತಾರೆ ವೆಹಿಕಲ್ಗಳನ್ನು. ನೀವು ಹೋಗೋದಕ್ಕೆ ಈಗ ಬ್ಯಾಂಗ್ಳೂರು ಸಿಟಿಗೆ ಅಂದರೆ ತುಮಕೂರು, ಹಾಸನ್ನು, ಈ ಕಡೆ ಕೋಲಾರು, ಅಂದರೆ ಅಷ್ಟಷ್ಟು ಹತ್ತಿರ ನಿಯರ್ ಡಿಸ್ಟೆನ್ಸ್ ಎಲ್ಲಿ ಏರ್ಪೋರ್ಟ್ ಇದೆ ಅಲ್ಲಿಂದ ಇಲ್ಲಿಗೆ ಬಿಡ್ತಾ ಇದ್ದಾರೆ. ನಾನು ಹೇಳ್ತಾ ಇರೋದು ಉದಾಹರಣೆಗೆ ನಿಮಗೆ, ಓಕೆನಾ? ಹಾಗೆ ಬಂದು ನೀವು ಸೇರ್ಕೊಳ್ತೀರಾ ಪ್ರಯಾಗ್ರಾಜ್ನ. ಸೇರ್ಕೊಂಡಾದಮೇಲೆ ನಿಮಗೆ ಮೂರ್ನಾಲ್ಕು ದಾರಿಯಲ್ಲಿ ಸಿಟಿ ದಾರಿನ ಅವರು ಪ್ರೊಟೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ, ವಿ ಐ ಪಿ ಅದಕ್ಕೆ ಇದಕ್ಕೆ. ಒಂದು ಮಣ್ಣಿನ ದಾರಿ ಮಾಡಿದರೆ ಅದರಲ್ಲಿ ಮೂರು ಲೇನ್ ಇಟ್ಕೊಂಡಿದ್ದಾರೆ. ಆ ಲೇನಲ್ಲಿ ಆ ಕಡೆ ತೋರಿಸ್ತಾ ಇದ್ದೀನಲ್ಲ ಕಾರ್ಗಳೆಲ್ಲ ಇರೋದು, ಅದು ಪಾರ್ಕಿಂಗ್ ಏರಿಯಾ ಮಾಡಿದ್ದಾರೆ ಸಾವಿರಾರು ಎಕರೆ. ಹೀಗಾಗಿ ಇದೇ ಏರಿಯಾದಲ್ಲಿ ಹೊರಗಡೆಯಿಂದ ಬಂದ ವೆಹಿಕಲ್ ಎಲ್ಲ ಬರಬೇಕು. ಮಧ್ಯ ಲೇನು ಸ್ಥಳೀಯರು ಏನಾದರೂ ಎಮರ್ಜೆನ್ಸಿ ಟ್ರಕ್ ವೈಸು ತರಕಾರಿ ಅದು ಇದು ತೊಗೊಂಡು ಹೋಗೋದಿದ್ರೆ, ಇನ್ನಿದ್ರ ಪಕ್ಕ ಇನ್ನೊಂದು ಲೇನ್ ಇದೆ, ಅದು ಹೊರಗಿಂದ ಬಂದಂತಹ ವಿ ಐ ಪಿಗಳು ಅಥವಾ ಯಾರಾದರೂ ಹೋಗೋರಿದ್ರೆ ಎಲ್ಲ ಮಿಕ್ಸ್ ಮಾಡ್ತಾರೆ ಕೊನೆ ಕೊನೆಗೆ. ಆದರೆ ಅದು ಕೂಡ ಇದೆ. ನಾವು ರಿಕ್ವೆಸ್ಟ್ ಮಾಡ್ಕೊಂಡು ನಾವು ನಾಲ್ಕು ಜನ ಲೇಡೀಸ್ ಬಂದಿದ್ದೀವಿ ಅಂತ ಹೇಳಿದ್ದಕ್ಕೆ ನಮ್ಮ ಲೋಕಲ್ ಆಟೋನ ಬಿಟ್ಟರು. ಆಫ್ಕೋರ್ಸ್ ಲೋಕಲ್ ಆಟೋ ತೊಗೊಳ್ತಾರೆ ದುಡ್ಡು, ಎಲ್ಲ ಕಡೆ ಯೂಟ್ಯೂಬಲ್ಲೆಲ್ಲ ಏನು ತೋರಿಸ್ತಿದ್ದಾರೆ ಅದು ಸತ್ಯ ಕೂಡ. ಅದ್ರ ಬಗ್ಗೆ ನಾವು ಏನೂ ಮಾತಾಡೋಕ್ಕಾಗೋದಿಲ್ಲ, ಯಾಕೆಂದರೆ ಅಲ್ಲಿ ಸನ್ನಿವೇಶ ಅಲ್ಲಿ ಇದು ಆಗಿದೆ. ಒಂದು ರೈಡ್ ಅವ್ರು ತೊಗೊಂಡು ಹೋದರೆ ಆರಾರು ಎಂಟೆಂಟು ಅವರ್ಸು ಸಿಕ್ಕಾಕೊಳ್ಳೋ ಚಾನ್ಸಸ್ ಇರೋದ್ರಿಂದ ಆ ಥರ ದುಡ್ಡು ತೊಗೊಂಡ್ರೆ ಏನೂ ತಪ್ಪಲ್ಲ ಅಂತ ನನಗನ್ನಿಸ್ತು. ಅದು ಅವರವ್ರ ವೈಯಕ್ತಿಕ ನಿರ್ಧಾರ. ಇಲ್ಲಿ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಎಷ್ಟೇ ಅಂತೆ ಕಂತೆ ಹಾಗೆ ಹೀಗೆ ಏನೇ ಕೇಳಿದರೂ ಕೂಡ ನೀವು ಯಾವ ಹೊತ್ತಿಗೆ ಈ ನಲವತ್ತೈದು ದಿನದಲ್ಲಿ ಅಲ್ಲಿರ್ತೀರಾ ಅವತ್ತು ನಿಮಗೆ ಏನು ಒದಗತ್ತೆ ಅದೇ ಸತ್ಯ, ಅದೇ ಸತ್ಯ. ಯಾಕಂದರೆ ನಾನು ಹೋಗಿ ನೀನು ನೀವು ಹೋಗಿ ಹೇ ಎಕ್ಸ್ ಎಕ್ಸ್ಪೀರಿಯೆನ್ಸು ಅಥವಾ ಆವತ್ತಿನ ಹೊತ್ತಿನ ಅನುಭವ ಬೇರೆ ಆಗಿರುತ್ತೆ. ಹೀಗಾಗಿ ತಲೆ ಕೆಡಿಸ್ಕೋಬೇಡಿ. ಅವತ್ತು ಏನಿರುತ್ತೆ ಅದೇ ಸತ್ಯ. ಆ ಜಾಗದಲ್ಲಿ ಒಂದು ನಂಬಿಕೆ, ಒಂದು ಭಕ್ತಿ, ಒಂದು ಶ್ರದ್ಧೆ ಇಟ್ಟು ಹೋಗಿ ಬನ್ನಿ. ಅಮಾವಾಸ್ಯೆ ದಿವಸ ಅದು ನಡೀತು ಘಟನೆ. ನಾವು ಅಲ್ಲೇ ಇದ್ದರೂ ಕೂಡ ಬೆಳಗ್ಗೆ ನಾವು ಹೋಟೆಲ್ ರೂಮಿಗೆ ಹೋಗುವಾಗ ನಮ್ಮ ಮೊಬೈಲ್ ಓಪನ್ ಮಾಡಿದಾಗ ನಮಗೆ ಅಲ್ಲಿ ಏನಾಗಿದೆ ಅಂತ ಗೊತ್ತಿದ್ದು. ಅಲ್ಲಿವರೆಗೂ ಆ ನಾ ಆ ಸೆಕ್ಟರ್ಗಳ ವೈಸು ಜನದ ಹಾಹಾಕಾರ ಮತ್ತೊಂದು ಸೆಕ್ಟರಿಗೆ ತಲುಪೇ ಇಲ್ಲ. ನಮ್ಮ ಮುಂದೆ ಆಂಬುಲೆನ್ಸ್ ಹೋದರೂ ನಮಗೆ ಗೊತ್ತಾಗಿರಲಿಲ್ಲ ಹೀಗಾಗಿದೆ ಅಂತ. ನೂರಾರು ಮೆಸೇಜ್ಗಳು ನಮಗೆ ಬಂದಾಗ ಗೊತ್ತಾಗಿದ್ದು. ಹೀಗಾಗಿ ಧೈರ್ಯಗೆಡಬೇಡಿ. ಆ ಟೈಮಲ್ಲಿ ಪ್ಯಾನಿಕ್ ಆದ್ವಿ ಅಂದರೆ ನಮ್ಮನ್ನು ನಾವು ಸಂಭಾಳಿಸ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ನನಗನ್ಸುತ್ತೆ ಇನ್ನು ಮುಂದಿನ ಶಾಹಿ ಸ್ನಾನಗಳಲ್ಲಿ ಅಂಥದ್ದು ಯಾವುದೂ ಆಗೋದಿಲ್ಲ. ಈ ಮೂರು ಅಥವಾ ಹನ್ನೆರಡು ಒಂಬತ್ತಕ್ಕೆಲ್ಲ ಏನಿದೆಯಲ್ಲ ಆ ಥರ ಧೈರ್ಯವಾಗಿರಿ. ಜನ ಎಲ್ಲೆಲ್ಲಿಂದ ಬಂದು ಹೇಗೆ ಮೈದಾನದಲ್ಲಿ ಉಳ್ಕೊಂಡಿದ್ದಾರೆ, ಆಶ್ಚರ್ಯ ಆಗುತ್ತೆ. ಅದು ಎಂತಹ ಒಂದು ಜನಸಾಗರ ಅಂತೀರಾ. ನನಗಿದ್ದಿದ್ದು ಹಾಗೆ ರೀ, ಏನೇ ಆಗಲಿ ಒಂದು ಗಟ್ಟಿ ಮನಸ್ಸು ಮಾಡಿ ಹೋಗಿ ಬಂದುಬಿಡೋಣ ಅಂತ. ದೇವರ ಅನುಗ್ರಹ ಆ ಥರದ್ದು ಏನೂ ಕೂಡ ಆಗಲಿಲ್ಲ. ಆದದ್ರ ಬಗ್ಗೆ ನನಗೆ ಬಹಳ ನೋವಿದೆ, ಬಹಳ ದುಃಖ ಇದೆ. ಅದರ ಬಗ್ಗೆ ಕಾನೂನನ್ನು ನಾವು ದೂಷಿಸೋಕ್ಕಾಗಲ್ಲ, ಜನನ ದೂಷಿಸೋಕ್ಕಾಗಲ್ಲ, ಅದೇನು ಅಂತಲೂ ಹೇಳೋಕ್ಕಾಗಲ್ಲ. ಬಂದ ಮೇಲೆ ನಾನು ವೀಡಿಯೋ ನೋಡಿದ್ದದೆಲ್ಲ. ಆದರೆ ಒಂದಂತೂ ಹೇಳ್ತೀನಿ, ನೀವು ಮೆಂಟಲಿ ಫಿಸಿಕಲಿ ಫಿಟ್ ಇರಬೇಕು. ಹೀಗೆ ನಿಮ್ಮ ಕೈಲಿ ಅದೆಲ್ಲ ಆಗೋದಿಲ್ಲ ಅಂದರೆ ಖಂಡಿತ ನಿರ್ಧಾರನ ನೀವು ಬದಲಾಯಿಸಬೇಕಾಗತ್ತೆ. ನಾವು ಪ್ರಯಾಗ್ ಸ್ನಾನಕ್ಕೆ ಹೋಗುವಾಗ ಒಂದು ಏಯ್ಟ್ ಅವರ್ಸ್ ನಮ್ಮದಲ್ಲ ಅಂತ ಕೈಲಿ ಇಟ್ಕೋಬೇಕಾಗತ್ತೆ. ಅಂದರೆ ಅಷ್ಟು ಗಟ್ಟಿ ಮನಸ್ಸು. ಸ್ವಲ್ಪ ಚಾಕ್ಲೇಟ್ಸು ಅಥವಾ ಡ್ರೈ ಫ್ರೂಟ್ ಮಿಕ್ಸ್ಚರು, ಒಂದು ಸಣ್ಣ ನೀರಿನ ಬಾಟ್ಲು, ಎಲ್ಲೇ ನುಗ್ಗಾಟ ತಳ್ಳಾಟ ಅನ್ಸುತ್ತೆ ಅಂದರೆ ಸ್ವಲ್ಪ ಹಿಂದೆ ಸರ್ಕೊಳ್ಳಿ. ಆದಷ್ಟು ಒಂದು ಗ್ರೂಪ್ ಇದ್ದರೆ ಗಟ್ಟಿ ಕೈ ಹಿಡ್ಕೊಳ್ಳಿ, ಬೀಳದ ಹಾಗೆ ಬಗ್ಗಿ ಏನಾರ ಬಿದ್ದರೆ ತೊಗೊಳ್ಳೋದು ಅಂತ ತಲೆಹರಟೆ ಯಾವುದೂ ಮಾಡಬೇಡಿ. ನನಗನ್ಸೋ ಮಟ್ಟಿಗೆ ಇನ್ನು ಮುಂದಿನ ಶಾಹಿ ಸ್ನಾನಗಳಲ್ಲಿ ಆ ಗಲಾಟೆ ಇರೋದಿಲ್ಲ. ಯಾಕಂದರೆ ಬಹಳಷ್ಟು ಜನ ಕೇಳ್ಪಟ್ಟಿದ್ದೀನಿ ಹೋಗೋದಿಲ್ಲ ಅಂತ. ಆದರೆ ನೂರ ನಲವತ್ತ್ನಾಲ್ಕು ವರ್ಷದ ಈ ಸದವಕಾಶವನ್ನು ಸದ್ಭಕ್ತರು ಕಳ್ಕೊಳ್ಬೇಡಿ. ಮಾನಸಿಕವಾಗಿ ಫಿಟ್ಟಾಗಿ, ದೈಹಿಕವಾಗಿ ಫಿಟ್ಟಾಗಿ ಹೋಗಿ ಬನ್ನಿ. ಇದರಿಂದ ಹೊರಗೆ ಬಂದರೆ, ಮಹಾಕುಂಭಮೇಳ ಗ್ರಾಮದಿಂದ ಹೊರಗೆ ಬಂದರೆ ಸಿಟಿ ಅದ್ಭುತವಾಗಿದೆ. ಇಷ್ಟು ಜನಕ್ಕೆ ಎಲ್ಲೂ ಕರೆಂಟ್ ವ್ಯವಸ್ಥೆ, ನೀರಿನ ಕುಡಿಯೋ ನೀರಿನ ವ್ಯವಸ್ಥೆ, ತಿನ್ನೋ ತಿನಿಸುಗಳ ವ್ಯವಸ್ಥೆ, ಅದು ಯಾವುದಕ್ಕೂ ಕೊರತೆ ಇಲ್ಲ. ಜನಕ್ಕೂ ತಾಳ್ಮೆ ಬೇಕು, ಇಲ್ಲ ಅಂತಂದರೆ ಬಹಳ ಕಷ್ಟ ಆಗತ್ತೆ. ಹೀಗಾಗಿ ನೀವು ಗಟ್ಟಿ ಇದ್ದೀವಿ ಮನಸ್ಸಿಂದ, ನಾನು ಇರಬಲ್ಲೆ, ಹೋಗಿ ಬರಬಲ್ಲೆ ಅನ್ನೋದಾದರೆ ಹೋಗಿ. ಥಂಡಿ ಇದೆ, ಸ್ವಲ್ಪ ಥಂಡಿ ಇಲ್ಲ ಅಂತ ಹೇಳೋದಿಲ್ಲ, ಸ್ವಲ್ಪ ಥಂಡಿ ಇದ್ದೇ ಇರುತ್ತೆ. ಅದಕ್ಕೆ ತಕ್ಕಂಥ ಸಾಕ್ಸ್ ವ್ಯವಸ್ಥೆ ಮಾಡ್ಕೊಳ್ಳಿ. ಒಂದು ಐದಾರು ಜೊತೆ ಯೂಸ್ ಆ್ಯಂಡ್ ಥ್ರೋ ಸಾಕ್ಸ್ ಇಟ್ಕೊಂಬಿಡಿ, ಬೆಚ್ಚಗೆ ಒಂದು ಜಾಕೆಟ್ ಇಟ್ಕೊಳ್ಳಿ. ಸ್ನಾನ ಮಾಡಿ ಎಲ್ಲ ಆದಮೇಲೆ ಬಟ್ಟೆ ಬದಲಿಸೋ ಅವಕಾಶ ವಿಶೇಷವಾಗಿ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ಬಹಳ ಕಷ್ಟ ಇದೆ. ಗಟ್ಟಿಯಾಗಿ ನೀರು ಹಿಂಡ್ಕೊಂಡು ಮೇಲೆ ಒಂದು ಜಾಕೆಟ್ ಹಾಕೊಂಡು ಮೊದಲು ಅಲ್ಲಿಂದ ಎಕ್ಸಿಟ್ ಆಗಿಬಿಡಿ. ಅಂಥದ್ದು ಯಾವುದೇ ತಲೆಹರಟೆ ಕೂಡ ಮಾಡೋಕ್ಕೆ ಹೋಗಬೇಡಿ. ಅದನ್ನು ನಿಮಗೆ ಪದೇ ಪದೇ ಹೇಳ್ತೀನಿ, ಯಾಕೆಂದರೆ ಹಾಗೆ ಇದೆ ಅಲ್ಲಿ ವಾತಾವರಣ. ಬಂದುಬಿಟ್ಟು ರೂಮಲ್ಲಿ ಫ್ರೆಶ್ನಪ್ ಆಗಿ ಒಂದೇ ದಿನದ ಮಾತು. ಅಲ್ಲಿಯ ಸ್ನಾನ ಮುಗಿಸ್ಕೊಂಡು ನೀವು ಕಾಶಿ, ಅಯೋಧ್ಯೆ ಇತ್ಯಾದಿ ಹೋಗೋರಿದ್ದರೆ ಅಲ್ಲಿ ಆ ಥರದ ತುಳಿತ ಇಲ್ಲ, ಏನಿಲ್ಲ. ಬರೀ ಕ್ಯೂನಲ್ಲಿ ನಿಲ್ಲಬೇಕಾಗತ್ತೆ, ರೋಡ್ ಬ್ಲಾಕ್ ಆಗುತ್ತೆ, ವೆಹಿಕಲ್ ಬ್ಲಾಕ್ ಆಗುತ್ತೆ. ಅದು ಬಿಟ್ಟರೆ ಈ ಥರದ ಭಯ ಇಲ್ಲ. ಇಲ್ಲೂ ಕೂಡ ಇದು ಅಚಾತುರ್ಯ ಆಗಬಾರ್ದಿತ್ತು, ಆಗೋಗಿದೆ. ಅವತ್ತು ಅಲ್ಲೇ ಇದ್ವಿ ನಾವು ನಾಲ್ಕು ಜನ ಸ್ನೇಹಿತರು. ಅಷ್ಟು ನಾವು ಒಂದು ಆತ್ಮಸ್ಥೈರ್ಯ ಇಟ್ಕೊಂಡು ಹೋಗಿ ಬಂದಿದ್ದು ಬೆಂಗಳೂರಿಂದ. ಹೀಗಾಗಿ ನಾನು ಭಕ್ತರಲ್ಲಿ ಕೇಳೋದು ಅದೇನೆ, ನಂಬಿಕೆ ಇಡಿ. ನಮ್ಮ ಈ ಸನಾತನ ಒಂದು ಈ ಒಂದು ಆಚರಣೆ ಅಥವಾ ಇಂಥದ್ದೊಂದು ಒದಗಿ ಬಂದಿರೋದನ್ನು ಹೆದರದೆ ಹೋಗಿ ಬನ್ನಿ. ಆದಷ್ಟು ಬ್ಯಾಕ್ ಪ್ಯಾಕಲ್ಲಿ ಲಗೇಜ್ ಕಡಿಮೆ ಇಟ್ಕೊಳ್ಳಿ ಸ್ನಾನಕ್ಕೆ ಹೋಗಬೇಕಾದ್ರೆ, ಅಥವಾ ಒಂದು ಗಟ್ಟಿ ಪೌಚ್ ಇಟ್ಕೊಳ್ಳಿ. ನಂಬಿಕೆ ಇರುವಂತಹ ಗೈಡ್ ಇದ್ದರೆ ಪ್ಯಾಕೇಜಲ್ಲಿ ಮೊದಲು ಬಹಳ ಮುಖ್ಯವಾಗುವಂಥದ್ದು ಗೈಡು. ನಾವು ನಮಗೆ ಸಿಕ್ಕಿದ ಗೈಡಿಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲೋದಿಲ್ಲ. ಅವನನ್ನು ನಮ್ಮ ನಮ್ಮನ್ನು ಕೊನೆಯವರೆಗೂ ಕಾದು ಕರ್ಕೊಂಡು ಬಂದದ್ದು ಆ ಮನುಷ್ಯ. ಹೀಗಾಗಿ ಸ್ನಾನಕ್ಕೆ ಹೊರಡೋರು, ಕುಂಭ ಸ್ನ ಮೇಳದ ಈ ಒಂದು ಮಹಾ ಒಂದು ಈ ಮೇಳದ ಸ್ನಾನಕ್ಕೆ ಹೊರಡೋರು ದಯವಿಟ್ಟು ನಿಮ್ಮ ಒಂದು ಮನಸ್ಥಿತಿನ ಗಟ್ಟಿಯಾಗಿ ಇಟ್ಕೊಳ್ಳಿ. ಸರ್ವೇ ಜನಾಃ ಸುಖಿನೋ ಭವಂತು. ಹರ ಹರ ಮಹಾದೇವ್, ಜೈ ಶಂಭೋ ಶಂಕರ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಶಂಭೋ ಶಂಕರ್, ಹರ ಹರ ಮಹಾದೇವ್.